ನಾನು ಹತ್ತೊಂಬತ್ತು ವರ್ಷ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿ ಮೂರ್ ಸತಿ ಆಟ್ರಿಕ್ ಹತ್ತೊಂಬತ್ತು ವರ್ಷ ನನಗೆ ವಹಿಸಿದ್ದಾಗ ನನ್ನ ಪಂಚಾಯತಿ ಚೇರ್ಮನ್ ಹೊರ್ತೂರು ಅಲ್ಲಿ ಇಪ್ಪತ್ತೆರಡು ಸೀಟು ನಮ್ಮೂರಲ್ಲಿ ನೂರೇ ಜನ ಇದ್ದಿದ್ದು ಎಲ್ಲ ಸಮ ನೂರೊಂದು ಜಾತಿ ಅದು ಮೆಟ್ರೋ ನಮ್ದು ಬಿ ಬಿ ಎಂ ಪಿ ಹೊರ್ತೂರು ಹದಿನೈದು ವರ್ಷ ಆಡಳಿತ ಮಾಡಿದೆ ಜಿಲ್ಲಾ ಪಂಚಾಯತಿ ಮೆಂಬರು ತಾಲೂಕ್ ಪಂಚಾಯತಿ ಮೆಂಬರು ಎರಡು ಸತಿ ಇಂಡಿಪೆಂಡೆಂಟ್ ಎಂ ಎಲ್ ಎ ಮಂತ್ರಿ ಆಗಿ ಕೆಲಸ ಮಾಡ್ತಾನು ನಾನು ಯಾವ್ದು ಯಾರಿಗೂ ಕೇರು ಮಾಡಲ್ಲ ಯಾರು ಅದನ್ನ ನಕ್ಕ ಹೋಗಲ್ಲ ನಮ್ಗೆ ಬೇಕಾಗಿರೋದು ಒಂದೇ ಜಾತಿ ಅಷ್ಟೇನೆ ಇಲ್ಲ ನೂರತ್ತು ಸೀಟು ಬಿಜೆಪಿ ಆರು ಸೀಟ್ ಇಂಡಿಪೆಂಡೆಂಟ್ ಯಡಿಯೂರಪ್ಪನೇ ಸಿಎಂ ಆಗೋದು ನಾನು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಬೇಕು ಅದು ನಂದು ನನ್ನ ವೈಯಕ್ತಿಕ ಈ ಒಂದು ರಾಜಕೀಯ ಜಂಜಾಟ ಈ ಮೂರ್ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟೈತೆ ನನಗೆ ರಾಜಕೀಯ

ಸನ್ಮಾನ್ಯ ಸಿದ್ದರಾಮಯ್ಯವರು ಜಯ ಕಳಿಸ್ತಾನೆ ಅಂತ ಅಂಗಂತೇಳಿ ಕಾಂಗ್ರೆಸ್ಗೆ ಏನು ಹೋಗಲ್ಲ ನಾನು ಜಾತಿ ಪ್ರೇಮಿ ಅಷ್ಟೇನೆ ಜಾತಿ ಪ್ರೇಮಿ ಅಷ್ಟೇನೇನು ಈಗೇನು ಮೂರು ತಿಂಗಳು ಕೋರ್ಟ್ ಅವ್ರಿಗೆ ಕೊಟ್ಟು ಎನ್ಕ್ವೈರಿ ಮಾಡಿ ಅಂತ ಲಭ್ಯ ಇತ್ತ ಇವತ್ತು ಪುರುಷನೇ ಸಿದ್ದರಾಮಯ್ಯ ಅವ್ರಿಗೆ ಚಿಟ್ ಕೊಡ್ತಾರೆ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯವರ ಮೇಲೆ ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ ವಿದೋ ಸಿದ್ದರಾಮಯ್ಯ ದೇರ್ ಇಸ್ ನೋ ಕಾಂಗ್ರೆಸ್ ಸಿದ್ದರಾಮಯ್ಯ ಇದ್ದರೆ ಕಾಂಗ್ರೆಸ್ ಏನಂತಪ್ಪ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಪರಿಶಿಷ್ಟ ಜಾತಿಯವರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಹಿಂದ ವರ್ಗ ಈ ರಾಜ್ಯನ ಆಡಳಿತವನ್ನು ನಡೆಸಬೇಕು ಕರೆಕ್ಟ್ ಅಲ್ಲ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ ಈ ಒಪ್ಪು ಅದೆಲ್ಲ ಅದನ್ನ ಸರ್ ಮಾಡ್ತಾರೆ ಕಾನೂನು ಪ್ರಕಾರ ಇರೋದು ಆಗ್ಲಿ ಕಾನೂನು ಪ್ರಕಾರ ಇದ್ದಾರೋದು ಮಾಡ್ಲಿ ಈಗ ನನ್ನ ಜಮೇನೂ ಕೊಡ್ಗೋಗ್ಬಿಟ್ಟ ನನ್ನೇನು ಬಾಯ್ ಪಡ್ಕಂಡ ಅದನ್ನೆಲ್ಲ ನೋಡಿ ಮಾಡಬೇಕು ಅದರಿಂದ ಇಷ್ಟೇ ರಾಜಕೀಯ ಪ್ರಶ್ನೆ ಅಲ್ಲ ಸಿದ್ದರಾಮಯ್ಯ ನುಗ್ಗಿದ್ದಲ್ಲ ಕಾಂಗ್ರೆಸ್ನೂ ಬೈದಿದ್ದಲ್ಲ ನಮ್ಮ ಸಮಾಜಕ್ಕೆ ಅನ್ಯಾಯ ದಾಗ ಇಡೀ ಸಮಾಜ ಎತ್ತಿಂತ್ಕೋಬೇಕು ನಮ್ಮ ಸಮಾಜಕ್ಕೆ ಅನ್ಯಾಯ ದಗ ಇವಾಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಾಕೆ ನಾನು ಬಿಜೆಪಿನಲ್ಲಿ ಇದ್ದೀನಿ ನಾನು ಮಾಡೋಕ್ಕಾಗಲ್ಲ ಆಗಲ್ಲ ಸತ್ಯ ಅಂದ್ರೆ ನಾನು ಪ್ರತಿಭಟನೆಗೆ ಹೋಗ್ಲಿಲ್ಲ ಮೆರವಣಿಗೆ ಹೋಗ್ಲಿಲ್ಲ ಬಾಷ್ಕ ಮಾಡಕ್ ಹೋಗಿಲ್ಲ ನಮ್ಮ ಮುನ್ಸಾಮಣಿ ಯಾವಾಗಲೂ ಬರ್ತಾ ಇರ್ತೇನೆ ಸಿದ್ದರಾಮಯ್ಯ ಮಲ್ಲೇಶ್ ಬಾಬು ಕರೆಕ್ಟ್ ಗಾಯಿತಕ್ಕೆ ಅಲ್ಲ ಸಿಬ್ಲಘಟ್ಟ ಚಿಂತಾಮಣಿ ಕೆಜಿಎಫ್ ಬಂಗಾರಪೇಟೆ ಮುಳಬಾರ್ಲು ಕೋಲಾರ ಮಾಲೂರು ಮೂರು ಲಕ್ಷ ವೈಟ್ ಆಯ್ತ ವೋಟ್ ಆಯ್ತವ ನಾನು ಅಂತೂ ಎಲ್ಲ ಹುಷಾರವ್ರೆ ಕ್ರೂಪ್ ಇವಾಗ ಎಲ್ಲ ಹುಷಾರವ್ರೆ ಅದರಿಂದ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಸತ್ಯ ಇರಲಿ ತಪ್ಪು ಮಾಡಿದ್ರೆ ಮಾಡೋಣ ಸಿದ್ದರಾಮಯ್ಯನೋಗಿ ತಿಂತಾನ ಇವತ್ತು ಮನೆ ಗ್ಲೇಷನ್ ಯಾರೋ ತಂದಾಕ್ಬೇಕು ಬೇರ್ತಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ ಸತ್ಯ ಇದು ಸ್ವಂತ ಮನೆ ಇಲ್ಲ ಅವ್ರ ಜೊತೆನ ಕೊಟ್ಟರು ಅಂತಂದ್ರು ಇವತ್ತು ಕೂಡ ನಿಖರ್ ಹಾಕೊಂಡವ್ರೆ ಸಿದ್ದರಾಮಯ್ಯ ತೃಪ್ತಿನಾಗಿದ್ರೆ ಇಷ್ಟೊಂದು ಜಾಸ್ತಿ ಮಾಡ್ಬೋದ ಮಾಡ್ಬೋದಾಗಿತ್ತಾನೆ ಅಂತ ಇವ್ರಿಗೆ ಏನು ಸಿಕ್ಕಿಲ್ಲ ಅಂತ ಹೇಳಿ ಮೇಲೆ ಆರೋಪ ಅವ್ರ ಹೆಂಡತಿ ಮೇಲೆ ಆರೋಪ ನನ್ನ ಮನಸ್ಸಿಗೆ ನೊಂದು ನಾನು ಈ ಮಾತಿನ ಹೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತವೆ ಹಾಗಾಗಿ ತಾವೆಲ್ಲ ಹೋರಾಟ ಕಡಿ ಅಂತ ಹೇಳ್ತಾ